ನಮಸ್ಕಾರ ಎಲ್ಲರಿಗೂ, welcome back my YouTube channel. ನಾನಿವತ್ತು ನಮ್ಮೂರ ನೀಲ್ಕಂಠನಹಳ್ಳಿ ಚನ್ನಪಟ್ಟಣ ತಾಲೂಕು ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ಲೈಟಿಂಗು ಹಾಗೆ ಊರಿಗೆ ಲೈಟಿಂಗಿಂದ ಅಲಂಕಾರ ಮಾಡಿರೋದು ವಿಡಿಯೋ ತರ್ತಾ ಇದ್ದೀನಿ. ನೋಡಿ, ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದೆ. ನಮ್ಮೂರ ಕಡೆ ಎಲ್ಲ ದೀಪಾವಳಿ ಹಬ್ಬ ಅಂದರೆ ತುಂಬ ಜೋರಾಗೆ ಮಾಡ್ತೀವಿ. ಹಾಗೆ ಲೈಟಿಂಗ್ಸ್ ಕೂಡ ರೋಡ್ ತುಂಬ ಹಾಕಿರ್ತೇವೆ. ಮತ್ತು ಇದು ಮೇಯ್ನ್ ರೋಡಲ್ಲಿ, ರೋಡ್ ಮಧ್ಯ, ಊರಿನ ಮಧ್ಯ ದಾರಿಯಲ್ಲಿ ರೋಡ್ ಪೂರ್ತಿ ಲೈಟಿಂಗ್ ಕೂಡ ಅರೇಂಜ್ ಆಗಿದೆ. ದೀಪಾವಳಿ ಅಂದ್ರೇ ಒಂಥರ ಖುಷಿ ಅಲ್ವಾ ಮಕ್ಕಳಿಗೆ, ದೊಡ್ಡೋರಿಗೆ, ಹಿರಿಯರಿಗೆಲ್ಲ. ಹಾಗೆ ರಾತ್ರಿ ಪೂರ್ತಿ ದೇವ್ರೋತ್ಸವ ಕೂಡ ನಡೆಯುತ್ತೆ ನಮ್ಮೂರಲ್ಲಿ. ನೋಡಿ, ರೋಡ್ ಉದ್ದಕ್ಕೂ ಡಿಸೈನ್ ಡಿಸೈನ್ ಲೈಟ್ ಕೂಡ ಅಲಂಕಾರ ನಡೆದಿದೆ. ಮತ್ತು ಹಾಗೆ ಊಟದ ವ್ಯವಸ್ಥೆನೂ ಕೂಡ ನಡೆದಿರುತ್ತೆ. ಅವರೆಕಾಳು ಮುದ್ದೆ ಊಟನೂ ನಡೆದಿರುತ್ತೆ. ಹಾಗೆ ಮುಂದೆ ಹೋದರೆ ರಥ ಕೂಡ ರೆಡಿಯಾಗಿರುತ್ತೆ. ದೇವಸ್ಥಾನದಲ್ಲಿ ಯಲ್ಲಮ್ಮ ಗುರುಮೂರ್ತಿ ದೇವಿಗೆ ಅಲಂಕಾರ ಕೂಡ ನಡೆದಿರುತ್ತೆ. ಯಲ್ಲಮ್ಮ ಗುರುಮೂರ್ತಿಗೂ ಕೂಡ ಅಲಂಕಾರ ನಡೆದಿದೆ. ಹಾಗೆ ಇದು ಬೆಳಗಿನ ಜಾವ 6 ಗಂಟೆಗೆ ದೇವರೋತ್ಸವ ಕೂಡ ನಡೀತಾ ಇತ್ತು. ದೇವರೋತ್ಸವ, ಪೂಜೆ ಕುಣಿತ ಎಲ್ಲ ನಡೀತಾ ಇತ್ತು. ಹಾಗೆ ಇದು ರಾತ್ರಿಯಿಂದ ರಾತ್ರಿ ಸ್ಟಾರ್ಟ್ ಆದರೆ ಬೆಳಗಿನ ತನಕ ಕೂಡ ನಡೆಯುತ್ತೆ. ಹಾಗೆ ನಮ್ಮೂರಿನ ಪೂಜಾರಪ್ಪವರು ಕೂಡ ದೇವರೋತ್ಸವದಲ್ಲಿ ಪಾಲ್ಗೊಂಡು ದೇವ್ರ ಕುಣಿತನೂ ಮಾಡ್ತಾರೆ. ರೋಡಲ್ಲಿ ರಥನೂ ಕೂಡ ರಥದ ಹಿಂದೆ ದೇವ್ರೋತ್ಸವ ಮಾಡಿಕೊಂಡು ಎಲ್ಲರ ಮನೆ ಹತ್ರ ದೇವ್ರಿಗೆ ಪೂಜೆ ಕೂಡ ನೆರವೇರಿಸ್ಕೊಂಡು ಬರ್ತೀವಿ. ಹಾಗೆ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಲ್ಲಮ್ಮ ಗುರುಮೂರ್ತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಮುಂದೆ. ಹಾಗೆ ಇನ್ನು ಮುಂದೆ ಹೋದರೆ ರೋಡ್ ಪೂರ್ತಿ ಎಲ್ಲರ ಮನೆ ಹತ್ರನೂ ಪೂಜೆ ಕೂಡ ಮಾಡ್ತಾಯಿದ್ರು. ಮತ್ತು ದೇವ್ರನ್ನ ರಥದಲ್ಲಿ ಮೆರವಣಿಗೆ ಮಾಡಿಕೊಂಡು ಬರ್ತಾಯಿದ್ರು. ನೋಡಿ, ಶಿವ ಇರೋದು ರಥ ಕೂಡ ಅಲಂಕಾರ ನಡೆದಿದೆ. ಶಿವ ಮತ್ತು ಹಿಂದ್ಗಡೆ ಯಲ್ಲಮ್ಮ ಗುರುಮೂರ್ತಿ ದೇವಿನ ಪ್ರತಿಷ್ಠಾಪನೆ ಮಾಡಿ ದೇವಿಗೆ ಅಲಂಕಾರ ಹಾಗೂ ಲೈಟ್ ಅರೇಂಜ್ ಕೂಡ ನಡೆದಿದೆ. ಅದು ರಾತ್ರಿ ಹೊತ್ತು ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆ ಆಗಿದ್ದರಿಂದ ಲೈಟ್ ಆನ್ ಮಾಡಿದರು ಅದು ಕಾಣಿಸ್ತಾ ಇರಲಿಲ್ಲ. ಮುಂದೆ ದೇವ್ರ ಕುಣಿತ ಕೂಡ ಕಡಿತಾ ಇತ್ತು. ಹಾಗೆ ಫ್ರೀಯಾಗಿದ್ವಿ ಅಂತ ನಮ್ಮ ತೋಟಕ್ಕೆ ಹೋದ್ವಿ. ನಮ್ಮ ತೋಟದಲ್ಲಿ ಏನೇನು ಹಾಕಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ತುಂಬ ಬಿಸಿಲಿತ್ತು.
ನಮ್ಮ ತೋಟದಲ್ಲಿ ರಾಗಿ ಬೆಳೆದಿದೆ, ರಾಗಿ ತೆನೆ ಕೂಡ ಬಂದಿದೆ. ಹಾಗೆ ಜೋಳನೂ ಕೂಡ ಮೇಲೆ ಆಕಾಶದ ಹತ್ರ ಕಾಣಿಸ್ತಾ ಇದೆ. ಜೋಳನೂ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ಹಾಗೆ ರಾಗಿ, ಜೋಳ, ಅವರೆಕಾಯಿ, ತೊಗರಿಕಾಯಿ ಮತ್ತು ಅಲಸಂದೆ ಕಾಳು ಕೂಡ ಹಾಕಿದ್ದೀವಿ. ತೋಟನೂ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. Thank you so much. ನನ್ನ ಎಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.